ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತು ಹಿತಿಕಿದ ಅವರೆಕಾಳಲ್ಲಿ ಸ್ವೀಟ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದು ಪೂರಿಗೆ, ಚಪಾತಿಗೆ ಮತ್ತು ದೋಸೆಗೆ ಎಲ್ಲ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ನೋಡೋಣ. ಮೊದಲಿಗೆ ಒಂದು ಕುಕ್ಕರ್ ತೊಗೊಂಡು ಅದರಲ್ಲಿ ಹಿತಿಕಿದ ಅವರೆಕಾಳನ್ನ ಹಾಕಿ ಒಂದು ಗ್ಲಾಸಷ್ಟು ನೀರನ್ನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಬರೋ ತನಕ ಬಿಡಬೇಕು. ನಾನಿಲ್ಲಿ ಒಂದು ವಿಷಲ್ನ ಬಿಟ್ಟಿದ್ದೀನಿ. ನೀವು ಬೇಕಿದ್ದರೆ ಕಾಳನ್ನ ಹಾಗೇನೂ ಬೇಯಿಸ್ಕೋಬೋದು, ಕುಕ್ಕರ್ಗೆ ಹಾಕ್ತೀರಾ ಹಾಗೇನೂ ಬೇಯಿಸ್ಕೋಬೋದು. ಬಟ್ ಕಾಳು ತುಂಬ ಸಾಫ್ಟಾಗಿ ಬೆಂದಿರಬೇಕು. ನಾನಿಲ್ಲಿ ಒಂದು ವಿಷಲ್ಗೆ ಇಟ್ಕೊಂಡಿದ್ದೀನಿ. ಇದು ವಿಷಲ್ ಬರೋಷ್ಟೊತ್ತಿಗೆ ನಾವು ಇದಕ್ಕೆ ಒಂದು ಪೇಸ್ಟ್ನ ರೆಡಿ ಮಾಡ್ಕೊಬೇಕು. ಈಗ ಒಂದು ಮಿಕ್ಸಿ ಚಿಕ್ಕದೊಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಕಾಯಿ ಕಾಯಿ ಸ್ವಲ್ಪ ಹಾಕ್ಕೊಬೇಕು. ಕೊಬ್ಬರಿ ಆದಮೇಲೆ ಮತ್ತು ಇದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಗಸಗಸೆನ ನಾನು ಫಸ್ಟೇ ನೀರಲ್ಲಿ ಹಾಕಿ ಒಂದು ಬೌಲಲ್ಲಿ ನೆನೆಸಿಟ್ಟಿದ್ದೆ. ಸೊ ಅದ್ರ ನೀರು ಸಮೇತ ಹಾಕ್ಕೊಳ್ಳಿ. ಈಗ ಇದಕ್ಕೆ ಒಂದು ನಾಲ್ಕೈದು ಏಲಕ್ಕಿನ ಹಾಕ್ಕೊಳ್ಳಿ. ಈಗ ಇದನ್ನು ನುಣ್ಣಗೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ ನುಣ್ಣಗೆ ಪೇಸ್ಟ್ನ ಮಾಡಿಕೊಂಡು ಬರಬೇಕು. ನೋಡಿ ನೋಡಿ ಈ ಥರ ಆಗಿರಬೇಕು. ಈಗ ಇದನ್ನು ಒಂದು ಸೈಡಲ್ಲಿ ತೆಗೆದಿಟ್ಕೊಂಡು ನೋಡಿ, ಈಗ ಇದು ಕುಕ್ಕರು ಸಹ ವಿಷಲ್ ಬಂತು. ಇದನ್ನ ಲಿಡ್ ಓಪನ್ ಮಾಡಿ ನೋಡಿ ನೋಡಿ ಕಾಳು ಬೆಂದಿದೆ. ಬಟ್ ಇದು ನೋಡಿ ಇಷ್ಟು ಸಾಫ್ಟಾಗಿ ಬೆಂದಿರಬೇಕು. ಇಲ್ಲಾಂತಂದರೆ ನಾವು ಬೆಲ್ಲ ಆಡೋದು ಆ್ಯಡ್ ಮಾಡಿದಾಗ ಅದು ಕಾಳು ಕಾಳು ಬಿಟ್ಕೊಂಡ್ಬಿಡುತ್ತೆ. ನೋಡಿ ಈಗ ಇದನ್ನು ನಾನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ ಅಷ್ಟೇ ಕುಕ್ಕರಿಂದ. ಒಂದು ಸಲ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಎಲ್ಲದನ್ನು ಈಗ ನಾವು ರುಬ್ಬಿರೋ ಅಂಥ ಮಿಶ್ರಣವನ್ನು ಹಾಕ್ಕೋಬೇಕು. ಕಾಯಿ ಮತ್ತು ಏಲಕ್ಕಿ ಗಸಗಸೆನ ರುಬ್ಬಿದ್ವಲ್ಲ, ಸೊ ಅದನ್ನು ಹಾಕ್ಕೊಂಡು ಸ್ವಲ್ಪ ಕುಕ್ಕರ್ ಜಾ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ಳಿ. ನೀರು ಸಹ ಜಾಸ್ತಿ ಇಟ್ಕೊಳ್ಳೋಕೆ ಹೋಗಬೇಡಿ. ಇದು ಜಾಸ್ತಿ ತಿಕ್ನೆಸ್ ಜಾಸ್ತಿ ತೆಳ್ಳಕ್ಕೂ ಮಾಡೋಕ್ಕೆ ಹೋಗಬೇಡಿ, ಜಾಸ್ತಿ ತಿಕ್ನೆಸ್ಸಾಗೂ ಮಾಡೋಕ್ಕೆ ಹೋಗಬೇಡಿ. ಸೊ ಮೀಡಿಯಮ್ಮಾಗಿರಬೇಕು. ಮೀಡಿಯಮ್ ತಿಕ್ನೆಸ್ ಇದ್ರೇ ಚೆನ್ನಾಗಿರೋದು. ದೋಸೆಗೆ, ಚಪಾತಿಗೆ, ಪೂರಿಗೆ ಯಾವುದಕ್ಕಾದರೂ ಆಗಲಿ ಮೀಡಿಯಮ್ ತಿಕ್ನೆಸ್ ಇರಬೇಕು. ಜಾಸ್ತಿ ಗಟ್ಟಿಯಾಗಿ ಮಾಡಿದ್ರೂ ಚೆನ್ನಾಗಿರೋದಿಲ್ಲ. ಸೊ ಜಾಸ್ತಿ ತೆಳ್ಳಗೆ ಮಾಡಿದ್ರೂ ಚೆನ್ನಾಗಿರೋದಿಲ್ಲ. ಈಗ ಇದಕ್ಕೆ ಜಜ್ಜಿಟ್ಕೊಂಡಿರೋಂಥ ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ನಿಮ್ಮ ಸ್ವೀಟ್ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಫಸ್ಟು ಸ್ವಲ್ಪ ಆ್ಯಡ್ ಮಾಡಿಕೊಂಡು ಅದು ಎಲ್ಲ ಕರಗಿದ ಮೇಲೆ ಆಮೇಲೆ ಸ್ವಲ್ಪ ಸ್ವೀಟನ್ನ ಚೆಕ್ ಮಾಡಿಕೊಂಡು ನಿಮಗೆ ಸಾಕಾಗಿಲ್ಲ ಅಂದರೆ ಸ್ವೀಟನ್ನ ಇನ್ನೂ ಸ್ವಲ್ಪ ಬೆಲ್ಲನ ಹಾಕ್ಕೋಬೋದು. ನೋಡಿ ಈಗ ಇದನ್ನು ಕುದಿಯೋಕ್ಕೆ ಕುದೀತಾ ಇದೆ. ಇದು ಮೀಡಿಯಮ್ ತಿಕ್ನೆಸ್ ಬರೋ ತನಕ ನೀವು ಕುದಿಸ್ಕೊಳ್ಳಿ. ಸೊ ನಮಗಿನ್ನೂ ಜಾಸ್ತಿ ಗಟ್ಟಿಗೆ ಬೇಕು ಅಂದರೆ ಇನ್ನೂ ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಸರಿ ಹೋಗುತ್ತೆ. ಇಷ್ಟೇ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ತುಂಬಾ ಚೆನ್ನಾಗಿರುತ್ತೆ. ನೀವು ಸ್ವೀಟನ್ನ ಚೆಕ್ ಮಾಡಿಕೊಂಡು ಸ್ವೀಟ್ ಆ್ಯಡ್ ಮಾಡ್ಕೊಳ್ಳಿ. ಸೊ ನೋಡಿ ಈಗ ಇದು ಆಗಿದೆ. ಸೊ ಇದು ಸರ್ವ್ ಮಾಡ್ಕೊಳ್ಳಿ ಅಷ್ಟೇ. ಸೊ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕನ್ನು ಕೊಡಿ. Thank you.